ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ತಿಂಗಳ ಭವಿಷ್ಯ ವೃಷಭ ರಾಶಿಯವರಿಗೆ ಯಾವ ರೀತಿ ಇರ್ತದಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ಅಕ್ಟೋಬರ್ ಒಂದನೇ ತಾರೀಕು ಸೂರ್ಯೋದಯಕ್ಕೆ ಸರಿಯಾಗಿ ನಾವು ಕುಂಡಲಿಯನ್ನು ಹಾಕಿದಾಗ ಈ ರೀತಿಯ ಗ್ರಹ ಸ್ಥಿತಿಗಳು ಇರ್ತತೆ. ಅವತ್ತು ಚತುರ್ದಶಿ ಇರ್ತತೆ, ಮತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರ ನಾಲ್ಕನೇ ಪಾದ ಇರ್ತತೆ. ಲಗ್ನದಲ್ಲಿ ಕೇತು ಇರ್ತಾನೆ, ಉಚ್ಚ ಬುಧ ಮತ್ತು ಸೂರ್ಯ ಇರ್ತಾನೆ. ಶುಕ್ರ ಬಂದು ಧನಸ್ಥಾನ, ಧನಸ್ಥಾನದಲ್ಲಿ ಧನಸ್ಥಾನ ಯಾವುದಾಗ್ತತೆ? ತುಲಾ ಆಗ್ತತೆ. ಧನಸ್ಥಾನದಲ್ಲಿ ಶುಕ್ರ ತನ್ನ ಸ್ವಕ್ಷೇತ್ರದಲ್ಲಿ ಇರ್ತಾನೆ. ಆರನೇ ಮನೆಯಲ್ಲಿ ವಕ್ರಶನಿ, ಏಳನೇ ಮನೆಯಲ್ಲಿ ರಾಹು ಮತ್ತು ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನದಲ್ಲಿ ಗುರು, ಹತ್ತನೇ ಮನೆಯಲ್ಲಿ ಕುಜ ಮತ್ತು ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಚಂದ್ರ ಇರ್ತಾನೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭವಿಷ್ಯ ವೃಷಭ ರಾಶಿಯವರಿಗೆ ಯಾವ ರೀತಿ ಇರ್ತದಂತ ನಾವು ಈಗ ನೋಡೋಣ. ವೃಷಭ ರಾಶಿಯಲ್ಲಿ ಗುರು ಇದ್ದಾನೆ. ಗುರು ಜನ್ಮ ಗುರು ನರೋ ದುಃಖ ಅಂತಾರೆ. ಈ ಜನ್ಮ ರಾಶಿಯಲ್ಲಿ ಗುರು ಬಂದರೆ ಸ್ವಲ್ಪ ಅವರಿಗೆ ಅಷ್ಟು ಸಮಾಧಾನಕರವಾಗಿ ಇರಲ್ಲ ವೀಕ್ಷಕರೇ. ಬಟ್ ಬೇರೆ ಗ್ರಹ ಸ್ಥಿತಿಗಳನ್ನು ನಾವು ತೆಗೆದುಕೊಳ್ಬೇಕು. ದ್ವಿತೀಯದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ಇನ್ಕಮ್ ಇನ್ಕ ದ್ವಿತೀಯಕ್ಕೆ ನಾವು ಧನಸ್ಥಾನ ಅಂತ ಕರಿತೀವಿ. ಸ್ವಲ್ಪ ಧನಾಗಮನ ಚೆನ್ನಾಗಿರಲ್ಲ. ಮತ್ತು ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಚಂದ್ರ ಬಂದು ಮಾತೃಕಾರಕ, ನಾಲ್ಕನೇ ಮನೆ ಬಂದು ಮಾತೃಸ್ಥಾನ ಆಗ್ತತೆ. ಕಾರಕೋ ಭಾವನಾಶಾಯ ಅಂತಂದರೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತತೆ. ಮತ್ತು ಐದನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಇವರಿಗೆ ದೈವಿಕ ಅನುಭವಗಳು ಮತ್ತು ಹಿಂದಿನ ಜನ್ಮದ ನೆನಪು ಸಮೇತ ಆಗ್ಬೋದು ಮತ್ತು ಪುಣ್ಯಕ್ಷೇತ್ರ ಸಮ್ ಪುಣ್ಯಕ್ಷೇತ್ರ ದರ್ಶನವೂ ಆಗ್ಬೋದು. ಮತ್ತು ಷಷ್ಠದಲ್ಲಿ ಸ್ವಕ್ಷೇತ್ರ ಶುಕ್ರ ಇರೋದ್ರಿಂದ ಇವರಿಗೆ ಶತ್ರುಗಳು ಮಣ್ಣು ಮುಕ್ಕೋದಂತೂ ಗ್ಯಾರಂಟಿ. ಅಂದರೆ ವೃಷಭ ರಾಶಿಯವರ ಶತ್ರುಗಳಿಗೆ ಇದು ಒಳ್ಳೆಯದಲ್ಲ. ಮತ್ತು ಹತ್ತನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಮೂಲ ತ್ರಿಕೋನ ಸ್ಥಾನದಲ್ಲಿ ಶನಿ ಇದ್ದಾನೆ. ಹತ್ತನೇ ಮನೆ ಕುಂಭ ಆಗ್ತತೆ. ಕುಂಭದಲ್ಲಿ ತನ್ನ ಮೂಲ ತ್ರಿಕೋಣದಲ್ಲಿ ಸ್ವಕ್ಷೇತ್ರದಲ್ಲಿ ಶನಿ ಇದ್ದಾನೆ. ಶನಿಗೆ ಮೂಲ ತ್ರಿಕೋಣ ಬಂದು ಕುಂಭ ಆಗ್ತತೆ. ಸೊ ಇಲ್ಲಿ ಈ ಥರ ಇರೋದ್ರಿಂದ ಇವರಿಗೆ ಯಾ ಏನಾಗ್ತತೆ ಅಂತಂದರೆ ಶುಕ್ ಶನಿ ಬಂದು ಕರ್ಮಕಾರಕ, ಹತ್ತನೇ ಮನೆ ಬಂದು ಕರ್ಮಸ್ಥಾನ, ಒಂದು ಈ ಜನ್ಮದ ಕರ್ಮ ಮತ್ತು ಹೋದ ಜನ್ಮದ ಕರ್ಮಗಳು. ಸೊ ಹತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ಕಾರಕೋ ಭಾವನಾಶಾಯ ಅಂತ ಇದು ಇದು ಏನು ಸೂಚಿಸುತ್ತೆ ಅಂತಂದರೆ, ಇವಾಗ ಈ ಒಂದು ಕೆಲಸದಲ್ಲಿರ್ತೀರ, ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿರೋರು ಆ ಅದನ್ನು ಕೈ ಬಿಟ್ಬಿಡ್ರಿ. ಈ ಕೆಲಸಕ್ಕೆ ರೆಸಿಗ್ನೇಷನ್ ಕೊಟ್ಟು ಇನ್ನೊಂದು ಕೆಲಸಕ್ಕೆ ಹೋಗ್ಬೇಕು ಅಂತ ಇರ್ತಾರಲ್ಲ, ಅದನ್ನು ಇವಾಗ ಸದ್ಯಕ್ಕೆ ಸದ್ಯಕ್ಕೆ ಅದು ಮಾಡೋದು ಬೇಡ. ಮಾಡಿದ್ರೆ ಮತ್ತೆ ಕೆಲಸ ಸಿಗೋಕ್ಕೆ ಒಂದು ಏಳು ಯೋ ಆರು ಆರು ತಿಂಗಳು ಐದು ತಿಂಗಳು ಮೇಲಾಗ್ತತೆ ವೀಕ್ಷಕರೇ. ಸೊ ಆಮೇಲೆ ಆ ಹನ್ನೊಂದನೇ ಮನೆ ಹನ್ನೊಂದನೇ ಮನೆ ಬಂದು ಲಾಭಸ್ಥಾನ ಆಗ್ತತೆ. ಲಾಭಸ್ಥಾನದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಒಳ್ಳೆಯದಲ್ಲ ವೀಕ್ಷಕರೇ. ಹಣಕಾಸಿನ ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗ್ಬೋದು. ಮತ್ತು ಹನ್ನೊಂದನೇ ಮನೆ ರಾಹು, ಹನ್ನೊಂದನೇ ಮನೆ ಬಂದು ಲಾಭಸ್ಥಾನ, ರಾಹು ಬಂದು ಜೂಜನ್ನು ಸೂಚಿಸ್ತಾನೆ. ಸೊ ಈ ವೃಷಭ ರಾಶಿನವರಿಗೆ ಯಾರಾದರೂ ಜೂಜುಗಳಾಡುವ ಅಭ್ಯಾಸ ಇದ್ದರೆ, ಅಂದರೆ ಕುರಿ ಕುದುರೆ ಕುದುರೆ ರೇಸಿಗೆ ಹೋಗೋದು, ಮತ್ತು ಡರ್ಬಿ ರೇಸ್ ಅಂತಾರಲ್ಲ, ಆ ಡರ್ಬಿ ರೇಸಿಗೆ ಹೋಗೋದು, ಮತ್ತು ಆನ್ಲೈನ್ ಜೂಜುಗಳು ಅಂತ ಬಂದಿದ್ದಾವೆ, ಆನ್ಲೈನ್ ಜೂಜಾಡೋದು, ಇವು ನನ್ನ ಏ ನಾನು ಕೋಟ್ಯಾಧಿಪತಿ, ನನಗೆ ಎಷ್ಟು ಬರ್ತತೆ, ನನಗೆ ಅಷ್ಟು ಬರ್ತತೆ, ಇಷ್ಟು ಬರ್ತತೆ, ನಾನೇನು ನಾನು ಜೂಜಾಡೋಕ್ಕೆ ಹೋದರೆ ನನಗೇನು ಲಾಸ್ ಇಲ್ಲ ಅಂದ್ಕೊಂಡು ಹೋದರೆ ಕೊನೆಗೆ ಜೂಜಿನಲ್ಲಿ ಎಲ್ಲ ಕಳ್ಕೊಂಡು ಏನು ಇಲ್ದಂಗೆ ಆಗೋದಂತೂ ನಿಶ್ಚಿತ ವೀಕ್ಷಕರೇ. ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ನಾನು ಕೋಟ್ಯಾಧಿಪತಿ, ನನಗೆಲ್ಲ ಚೆನ್ನಾಗೈತೆ ಅಂತ ಜೂಜಾಡೋಕ್ಕೆ ಹೋದರೆ ಕೊನೆಗೆ ಕೋಟ ಹಾಕೋಣಕ್ಕೂ ದುಡ್ಡಿಲ್ದಂಗೆ ಆಗ್ತತೆ. ಆಮೇಲೆ ಈ ವೃಷಭ ರಾಶಿ ಅವರು ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಪಂಚಮ ಪಂಚಮ ಸ್ಥಾನದಲ್ಲಿ ಸೂರ್ಯ ಮತ್ತು ಬುಧ ಇರೋದ್ರಿಂದ ಬುಧನಿಗೆ ಅಧಿಪತಿ ಬಂದು ಮಹಾವಿಷ್ಣು ಆಗ್ತಾನೆ. ಸೂರ್ಯನಿಗೆ ಸೂರ್ಯನ ನಾವು ಸೂರ್ಯನಾರಾಯಣ ಸ್ವಾಮಿ ಅಂತ ಕರಿತೀವಿ. ಸೊ ಈ ತಿಂಗಳಲ್ಲಿ ವೃಷಭ ರಾಶಿನವರು ಮಹಾವಿಷ್ಣುವಿನ ಆರಾಧನೆ ಮಾಡೋದು ಬಹಳ ಮುಖ್ಯ ಆಗ್ತತೆ. ಪ್ರತಿ ಬುಧವಾರ ಬುಧನ ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟು ಹೆಸರು ಕಾಳನ್ನು ಕೊಟ್ಟು ಕೊಟ್ಟು ತಮ್ಮ ಹೆಸರಲ್ಲಿ ಮಹಾವಿಷ್ಣುವಿಗೆ ಅರ್ಚನೆ ಮಾಡಿಸಿ ಬರೋದು ಉತ್ತಮ. ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟಂತೆ ಒಂದು ನಾನು ಇವಾಗ ನಿಮಗೆ ಒಂದು ಮಂತ್ರ ಹೇಳ್ತಿದ್ದೀನಿ. ಆ ಮಂತ್ರನ ಬಹಳ ಸಿಂಪಲ್ ಆಗೈತೆ. ಆ ಮಂತ್ರನ ನೀವು ಪ್ರತಿದಿನ ಸಾಯಂಕಾಲ ಜಪಿಸಬೇಕು ವೀಕ್ಷಕರೇ. ಸಾಯಂಕಾಲನೇ ಯಾಕೆ ಅಂತಂದರೆ ಅಸ್ತಮಾನೆ ಸ್ವಯಂ ವಿಷ್ಣು ಅಂತ ಕರೀತಾರೆ. ಮತ್ತು ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ವೃಷಭ ರಾಶಿಯವರು ವಿಷ್ಣು ಸಹಸ್ರನಾಮ ಪಠನೆ ಮಾಡೋದು ಬಹಳ ಮುಖ್ಯ ಆಗ್ತತೆ. ವಿಷ್ಣು ಸಹಸ್ರನಾಮ ಬರಲಿಲ್ಲ ಅಂತಂತಂದರೆ ಓಂ ನಮೋ ನಾರಾಯಣಾಯ ಮಂತ್ರನ ಪ್ರತಿದಿನ ಸಾಯಂಕಾಲ ಆರುನೂರಿಂದ ಎಂಟುನೂರು ಸತಿ ಹೇಳ್ಕೊಳೋದು ಉತ್ತಮ. ಇದಕ್ಕೆ ಒಂದು ಹದಿನೈದು ನಿಮಿಷ ಟೈಮ್ ಹಿಡಿಬೋದು. ಸೊ ಇದು ವೃಷಭ ರಾಶಿಯವರ ಭವಿಷ್ಯ. ಮತ್ತು ಇನ್ನೊಂದು ವಿಷಯ ವೀಕ್ಷಕರೇ, ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಆಗಿ ಎನ್ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು.